ನನ್ನ ಕಷ್ಟ ಕೇಳೋರು ಯಾರೂ ಇಲ್ಲ. ಯಾಕೆಂದರೆ ನಮ್ಮ ಒಂದು ಚೌಕಟ್ಟಿನಲ್ಲೇ ನಾವಿರಬೇಕು.
ಓ ಜನಗಳು ಬರ್ತವೆ.
ನಮ್ಮ ಮಾವ ಹಿಂಗ್ ಓಡ್ಸಿ ಬಿದ್ದು ಕಾಲ್ ಇದಾಗಿತ್ತು, ಅಲ್ಲೇ ಓಡಿಸ್ತಾ ಅದೇ ಬೆತ್ತ ಬೀಳ್ತದೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವತ್ತೂ ಏನಾದರೂ ಒಂದು ಕಷ್ಟ ಆಗ್ತಾ ಇದೆ, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ನಮಗೆ ಎಲ್ಲರ ಒಂದು ಸಪೋರ್ಟು ಬೇಕು, ಮತ್ತು ಎಲ್ಲರದ್ದು ಒಂದು ಅಗತ್ಯಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಟೈಮ್ನಲ್ಲಿ ನನ್ನ ಕಷ್ಟಗಳನ್ನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಎಲ್ಲರ ಕಷ್ಟನೂ ಕೇಳ್ತೀನಿ, ನನ್ನ ಕಷ್ಟ ಕೇಳೋರು ಯಾರೂ ಇಲ್ಲ. ಯಾಕೆಂದರೆ ನಮ್ಮ ಒಂದು ಚೌಕಟ್ಟಿನಲ್ಲೇ ನಾವಿರಬೇಕು, ಅದನ್ನು ಮೀರಿ ನಾವು ಬೇರೆಕ್ಕೆ ಅಂತ ಹೋದರೆ ನಮ್ದು ಏನೇನೋ ಆಗ್ಬಿಡುತ್ತೆ. ಸೊ ಈ ಒಂದು ವಿಷಯಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಮತ್ತು ನಮ್ಮಲ್ಲಿ ಆಗುವಂಥ ತೊಂದರೆಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಎಲ್ರಿಗೂ welcome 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 to my YouTube channel. ನಾನು ಒಂದು ಮಂಗಳಮುಖಿಯಾಗಿ, ನಾನು ಒಂದು ಟ್ರಾನ್ಸ್ ಆಗಿ ನನ್ನ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ನನ್ನ ಜೀವನದಲ್ಲಿ ನಾನು ಒಂದು ನಾನು ಟ್ರಾನ್ಸ್ ಆಗಬೇಕು ಅಂದರೆ ಯಾವ್ಯಾವ ಒಂದು ಕಟ್ಟುಪಾಡುಗಳು ಇದೆ ಅನ್ನೋದನ್ನು ಈ ಒಂದಿನ ಒಂದು ಟಾಪಿಕ್ನಲ್ಲಿ ನಾನು ನಿಮಗೆ ಹೇಳ್ತೀನಿ. ನಾನು ಮಂಗಳಮುಖಿ ಆಗೋಕ್ಕಿಂತ ಮೊದಲು ನಾನು ಒಂದು ಹುಡುಗನಾಗಿ ಬೆಳೆದು ಹುಡುಗನಾಗಿ ಬದುಕುತ್ತಿದ್ದಂಥ ಒಂದು ದಿನಗಳು. ನಾನು ತುಂಬ ಖುಷಿಯಾಗಿದ್ದೆ, ತುಂಬ ನೆಮ್ಮದಿಯಾಗಿದ್ದೆ, ಒಳ್ಳೆಯ ಒಂದಿದು. ಮತ್ತು ಕೆಲವೊಂದು ಸಿಚುವೇಶನ್ಸ್ಗಳು ನಮಗೆ ಗೊತ್ತಿಲ್ಲದಂತೆ ಆ ಸಿಚುವೇಶನ್ಸ್ಗಳು ನಮಗೆ ಈ ಒಂದು ಲೋಕಕ್ಕೆ ತಳ್ಳುತ್ತೆ. ಯಾಕೆಂದರೆ ನಮಗೆ ಇಸ್ ಇಷ್ಟ ಇರುತ್ತೆ, ನಮಗೆ ಸೀರೆ ಹಾಕೋಬೇಕು, ನಾವು ಬಳೆ ತೊಟ್ಕೋಬೇಕು, ನಾವು ನಾಲ್ಕು ಜನದ ಹೆಣ್ಮಕ್ಳ ಥರ ನಾನು ಇರಬೇಕು, ನನಗೂ ಒಳಗಡೆ ಆ ಒಂದು ಭಾವನೆಗಳು ಕೆದಕ್ತಾ ಇದ್ದು. ಸೊ ಈಗಿದ್ದಂಥ ಸಂದರ್ಭದಲ್ಲಿ ನಮಗೇನು ಅಂತ ಹೇಳಿದ್ರೆ ಸೊ ಕೆಲವೊಂದು ಕಟ್ಟುಪಾಡುಗಳು, ಈಗ ತಾಯಿ ತಂದೆಗಳಿಗೆ ನಾವು ಏನಂತ ಹೇಳಿದ್ರೆ ನಾವೇನಾದರೂ ಭಾಷೆ ಕೊಟ್ಟಿರ್ತೀವಿ ಅಂದರೆ ಅದಕ್ಕೆ ತಕ್ಕಂತೆ ನಾವು ಬದುಕಬೇಕಲ್ಲ ಅನ್ನೋ ಒಂದೇ ಕಾರಣಕ್ಕೆ ಏನು ಮಾಡ್ತೀವಿ, ನಾವು ನಮ್ಮ ಆಸೆಗಳನ್ನೆಲ್ಲ ಬದಿಗೊತ್ತಿ ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬದುಕಬೇಕು. ಅವ್ರಿಗೆ ನಾವು ಅವರು ಒಂದು ಆಸೆ ಕೊಟ್ಟಿರ್ ಬಾ ಏನೋ ಒಂದು ಭಾಷೆ ಕೊಟ್ಟಿರ್ತೀವಿ, ಇಲ್ಲ ಏನೋ ಒಂದು ಅವ್ರಿಗೆ ನಡೆಸ್ತೀವಿ ಅಂತ ಹೇಳಿರ್ತೀವಿ, ಅದಕ್ಕೆ ತಕ್ಕಂತೆ ನಾವು ಬದುಕ್ತಾ ಹೋಗ್ತೀವಿ. ಸೊ ಈಗ ಈಗಿರುವಂಥ ಟೈಮ್ನಲ್ಲಿ ನಮ್ಗೆ ಎಷ್ಟೊಂದು ಅಡೆತಡೆಗಳು ಬರುತ್ತೆ. ಇದನ್ನೆಲ್ಲ ನಾವು ಮೀರಿ ನಾವೊಂದು ಟ್ರಾನ್ಸ್ಜೆಂಡರ್ ಆಗಲೇಬೇಕು, ನಾನೊಂದು ಹೆಣ್ಣಾಗಿ ನಾನು ಪರಿವರ್ತನೆ ಆಗಬೇಕು, ನನಗೆ ಈ ಒಂದು ಗಂಡನ ಜೀವನದಲ್ಲಿ ನನಗೆ ಖುಷಿ ಇಲ್ಲ, ನನಗೆ ನನಗೆ ಇಷ್ಟಪಡೋನು ನನ್ನ ಹಿಂದೆ ಬರಬೇಕು ಅನ್ನೋದು ನೂರೆಂಟು ಆಸೆ ಇರುತ್ತೆ. ಸೊ ಈ ಆಸೆನ ಹೊತ್ಕೊಂಡು ನಾವು ಓಡಿದಾಗ ನಮಗೇನು ಅಂತ ಹೇಳಿದ್ರೆ ನಮಗೆ ತುಂಬ ಸೋಲ್ಗಳು ಕಾಣುತ್ತೆ, ನಮಗೆ ತುಂಬ ಹತಾಶೆ ಕಾಣಿಸುತ್ತೆ. ನಾವು ನಮ್ಮ ಒಂದು ಕಮ್ಯುನಿಟಿಯವ್ರ ಜೊತೆ ಸೇರಿ ನಮ್ಗೆ ಇದು ಮಾಡಬೇಕು ಅಂದಾಗ ತುಂಬ ಒಂದು ಫೇಸ್ನ ನಾವು ಮಾಡಬೇಕಾಗುತ್ತೆ. ತುಂಬ ಫೇಸ್ ಮಾಡ್ತೀವಿ, ಫೈಟು ಅವು ಇವು ಏನೇನೋ ಆಗುತ್ತೆ. ಸೊ ಈಗ ನಮ್ಮ ಮನೆಯವ್ರು ಬಂದ್ಬಿಟ್ಟು ನಮ್ಮನ್ನ ಹೊಡೆದು ಬಡ್ದು ಕರ್ಕೊಂಡು ಹೋಗೋ ಮೂಮೆಂಟ್ಸು ಇರುತ್ತೆ, ಎಷ್ಟೋ ಸ ಇದಾಗಿರುತ್ತೆ. ಸೊ ಇದನ್ನೆಲ್ಲ ಮೀರಿ ನಾವೇನಪ್ಪ ಅಂತ ಹೇಳಿದ್ರೆ ನಾವು ಆಗಲೇಬೇಕು ಅಂತ ಹೋಗಿ ನಾವು ನುಗ್ಗಿದಾಗ ನಮಗೆ ಮೊದಲು ಏನಪ್ಪ ಅಂತ ಹೇಳಿದ್ರೆ ನಮಗೆ ರೀತ್ ಅಂತ ಹಾಕ್ತಾರೆ. ಈ ರೀತ್ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ ಒಂದು ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಒಂದು ಸಂಸ್ಕೃತಿಯಲ್ಲಿ, ಟ್ರಾನ್ಸ್ಜೆಂಡರ್ ಒಂದು ಕಮ್ಯುನಿಟಿಯಲ್ಲಿ, ಒಂದು ಮಂಗಳಮುಖಿಯ ಒಂದು ಕಮ್ಯುನಿಟಿಯಲ್ಲಿ ನಾವು ಸೇರಬೇಕು ಅಂತ ಹೇಳಿದ್ರೆ ನಾವು ಯಾವ ಒಂದು ಕುಟುಂಬಕ್ಕೆ ಸೇರ್ತೀವಿ, ಆ ಒಂದು ಕುಟುಂಬಕ್ಕೆ ಸೇರಿದಾಗ ನಾವು ಅಲ್ಲಿ ಸೇರುವಂಥ ಒಂದು ಪದ್ಧತಿ ಮೊದಲಿಗೆ ನಾವು ಜಾಯ್ನ್ ಆಗ್ತಾ ಇದ್ದೀವಿ ಅನ್ನೋದಕ್ಕೆ ರೀತ್ ಅಂತ ಕರೀತಾರೆ. ಈ ರೀತ್ ಬಂದ್ಬಿಟ್ಟು ನಾವು ಮೇನಾಗಿ ಬಂದು ಬಾಂಬೆಯಲ್ಲಿ, ನಾವು ಆಗಿನ ಕಾಲದಲ್ಲೆಲ್ಲ ಬಾಂಬೆಯಲ್ಲೇ ನೋಡ್ತಾ ಇದ್ದಿದ್ದು. ಅನಂತರ ಹೈದ್ರಾಬಾದು, ಅನಂತರ ಬೇರೆ ಬೇರೆ ಕಡೆ ಎಲ್ಲ ತುಂಬ ಸ್ಟಾರ್ಟ್ ಆಯಿತು. ಆದರೆ ಏನಂತ ಹೇಳಿದ್ರೆ ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಬಾಂಬೆಗೆ ಹೋಗಬೇಕಾಗಿತ್ತು. ಸೊ ಆವಾಗ ಏನು ಮಾಡ್ತೀವಿ, ರೀತ್ಗೆ ಬಾಂಬೆಗೆ ಹೋಗಬೇಕು ಅಂತ ಹೇಳಿದ್ರೆ ರೀತಲ್ಲಿ ನೂರಾರು ಕಟ್ಟುಪಾಡುಗಳು ಇರುತ್ತೆ. ನೀವು ಮಂಗಳಮುಖಿನ ಮಂಗಳಮುಖಿ ಆಗಿದ್ದೀರಾ, ಮಂಗಳಮುಖಿ ಥರ ಭಾವನೆ ಇದೆಯಾ, ಇದೆಲ್ಲ ಅಬ್ಸರ್ವ್ ಮಾಡೇ ರೀತ್ ಹಾಕ್ತಾರೆ. ಹಿಂಗೆ ಹಂಗೆ ಹೋದ ತಕ್ಷಣವೇ ನಾವು ಟ್ರಾನ್ಸ್ ಅಂದ ತಕ್ಷಣ ನಾವು ಈ ಥರ ಇದ್ದೀವಿ, ನಮ್ಗೆ ಹಿಂಗೆ ಭಾವನೆ ಇದೆ ಅಂತ. ಯಾಕೆಂದರೆ ನಾವು ನೋಡೋಕ್ಕೆ ಹುಡುಗನ ಥರ ಇರ್ತೀವಿ, ಹುಡುಗಿ ಥರ ಇರಲ್ಲ. ಮತ್ತು ನಮ್ಮನ್ನು ಏಕ್ದಮ್ ಅವ್ರೂ ನಮ್ಮ ಕಮ್ಯುನಿಟಿಯವರು ಅಂತ ಸೇರಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಸೊ ನಮ್ಮ ಒಂದು ಭಾವನೆಗಳು ಇದನ್ನೆಲ್ಲ ನೋಡಿ ಎಲ್ಲ ಮಾಡಿ, ಇವನು ಕೋತಿ, ಕೋತಿ ಅಂದರೆ ಈ ಥರ ಭಾವನೆ ಉಳ್ಳವನು ಅನ್ ಉಳ್ಳವಳು ಅಂತ ಒಂದು ಫಿಕ್ಸ್ ಮಾಡಿಕೊಂಡು ನಂತರ ನಮಗೆ ರೀತನ್ನು ಹಾಕ್ತಾರೆ, ರೀತ್ ಹಾಕ್ತಾರೆ. ಈ ರೀತ್ ಹಾಕೋದ್ರಲ್ಲಿ ಬಾಂಬೆ ಒಂದು, ಹೈದ್ರಾಬಾದ್ ಒಂದು ಹಾಕ್ತಾರೆ. ಈಗ ಬೆಂಗಳೂರಲ್ಲೆಲ್ಲ ತುಂಬ ಕಡೆ. ಸೊ ಬೆಂಗಳೂರು ಹೈದ್ರಾಬಾದ್ನಲ್ಲಿ ಬಿಟ್ಟು ಇದರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಬಾಂಬೆ, ಬಾಂಬೆನೇ ಮೇನು. ಸೊ ಅಲ್ಲಿ ಬಂದು ನಮಗೆ ಏಳು ಮನೆಗಳಿದೆ. ಸೊ ಈ ಏಳು ಮನೆಗಳಲ್ಲಿ ನಮಗೆ ಆದಂಥ ಅಂದರೆ ಏನು ಅಂದರೆ ಇಲ್ಲಿ ನಮ್ಮ ವಂಶಿಕ್ ವಂಶಿಕರು, ನಮ್ಮ ವಂಶ ಪರಂಪರೆಯಿಂದ ನಡ್ಕೊಬಂದಿರುವಂಥ ವಂಶಿಕರು ಅಲ್ಲಿ ಬಾಳಿ ಬದುಕಿ ಹೋಗಿದ್ದ ಹೋಗಿದ್ದಾರೆ. ಸೊ ಅವ್ರದ್ದೇ ಆದಂಥ ಕೆಲವೊಂದು ಮನೆತನಗಳಿರುತ್ತೆ. ಸೊ ಈ ಏಳು ಮನೆತನಗಳಿದೆ. ಈ ಏಳು ಮನೆತನಗಳಲ್ಲೂ ಒಂದೊಂದು ಸಂಸ್ಕೃತಿ ಇರುತ್ತೆ, ಒಂದೊಂದು ಆಚರಣೆ ಇರುತ್ತೆ, ಒಂದೊಂದು ಇದಿರುತ್ತೆ, ಒಂದೊಂದು ಕಟ್ಟುಪಾಡುಗಳಿರುತ್ತೆ. ಸೊ ಈ ಕಟ್ಟುಪಾಡಿನ ಒಳಗಡೆನೆ ನಾವು ಅಲ್ಲಿ ಬದುಕತಕ್ಕದ್ದು. ಈ ಕಟ್ಟುಪಾಡುಗಳು ಏನೇನು ಮತ್ತು ಮನೆ ಅಂದರೆ ಏನು, ಇಷ್ಟು ಏಳು ಮನೆಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ನಾನು ಈ ಏಳು ಮನೆತನಗಳು ಇರುತ್ತೆ. ಈ ಏಳು ಮನೆತನಗಳಲ್ಲಿ ಕೆಲವೊಂದು ಮನೆತನಗಳ ಬಗ್ಗೆ ನಾನು ಆಲ್ರೆಡಿ ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಇಲ್ಲಿ ನಾನೇನಪ್ಪ ಅಂತ ಹೇಳಿದ್ರೆ ಮೇನಾಗಿ ಏನಂದರೆ ಕಟ್ಟುಪಾಡುಗಳ ಬಗ್ಗೆ ಹೇಳ್ತೀನಿ. ಅಲ್ಲಿ ಚಾಲಿ ಅಂತ ಇರುತ್ತೆ. ಈ ಒಂದು ಚಾಲಿ ಅಲ್ಲಿ ನಮಗೆ ರೀತ್ ಹಾಕೋದು. ಸೊ ಚಾಲಿ ಅನ್ನೋದಕ್ಕೆ ಏನಪ್ಪ ಅಂದರೆ ಎಲ್ಲ ಒಂದು ಏಳು ಮನೆ ಹಿರಿಕರು, ನಮ್ಮದ್ರಲ್ಲಿ ನಾವು ನಾಯಕರು ನಾಯಕ್ಗಳು ಅಂತ ಹೇಳ್ತೀವಿ, ನಾಯಕ್ಜಿ ಅಂತ ಹೇಳ್ತೀವಿ. ಸೊ ಅಂಥವ್ರು ಅಲ್ಲಿ ನಾವು ನಾವು ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಹಿರಿಕರು, ನಮ್ಮ ಒಂದು ಹಿರಿಕರು, ನಮ್ಮ ಒಂದು ಮುಖಂಡರು, ನಮ್ಮ ದೊಡ್ಡವರು, ಅವರು ಬಂದು ಕೂತ್ಕೊಂಡು ಏಳು ಜನನೂ ನಮಗೆ ರೀತ್ ಹಾಕಿಸ್ತಾರೆ. ರೀತ್ ಹಾಕೋದು ಏನಂದರೆ ಮನೆಗೆ ಸೇರ್ಪಡೆ ಆದಂಗೆ ಅಲ್ಲಿರುವಂಥ ಕೆಲವೊಂದು ಕಟ್ಟುಪಾಡುಗಳನ್ನ ತಿಳಿಸಿ ಹಾಕ್ತಾರೆ. ಅಲ್ಲೇ ಬದುಕಬೇಕು, ನಾನು ಹೋಗಿ ಚಾಲಿಲೇ ಬದುಕ್ತೀನಿ, ಚಾಲಿಲೇ ಇರ್ತೀನಿ, ಚಾಲಿಲೇ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಕೆಲವೊಂದು ಕಟ್ಟುಪಾಡುಗಳಿರುತ್ತೆ. ನಮ್ಮ ಒಂದು ಚಾಲಿನಲ್ಲಿ ಕೆಲವೊಂದು ಕಟ್ಟುಪಾಡುಗಳಿದೆ. ಏನು ಕಟ್ಟುಪಾಡುಗಳು ಅಂತ ಹೇಳಿದ್ರೆ, ಚಾಲಿಯಲ್ಲಿ ನಾವು ಯಾವಾಗ್ಲೂ ದುಪ್ಪಟ್ಟನ ಕರೆಕ್ಟಾಗಿ ಹಾಕ್ಕೊಂಡೇ ಓಡಾಡಬೇಕು. ನಾವು ಬೇಕಾಬಿಟ್ಟಿ ದುಪ್ಪಟ್ಟನ ಹಾಕ್ಕೊಂಡು ಓಡಾಡೋಂಗಿಲ್ಲ. ಎರಡನೇದಾಗಿ ನಾವು ಯಾವಾಗ್ಲೂ ಚೂಡಿದಾರ, ಅದೇ ಚೂಡಿದಾರಗಳು ಇಲ್ಲಾಂದರೆ ಸ್ಯಾರಿಗಳ್ನೇ ವೇರ್ ಮಾಡಬೇಕು. ಬಿಟ್ಟು ಯಾವುದೇ ವೆಸ್ಟರ್ನ್ ಡ್ರೆಸ್ಗಳನ್ನ ಚಾಲಿ ಒಳಗಡೆ ಹಾಕ್ಕೊಳ್ಳೋಂಗಿಲ್ಲ. ಅದು ಕಟ್ಟುಪಾಡಿದೆ ಬಾಂಬೆನಲ್ಲಿ, ಅದು ಪಕ್ಕಾ ಕಟ್ಟುಪಾಡುಗಳಿರುತ್ತೆ. ಮೂರನೇದಾಗಿ ನಾವು ಒಂದು ಸತಿ ಮನೆಯೊಳಗೆ ಎಂಟ್ರಿ ಆದಮೇಲೆ, ಚಾಲಿ ಒಳಗಡೆ ಎಂಟ್ರಿ ಆದಮೇಲೆ ನಾವು ಏನೇ ಮಾಡಿದ್ರು ನಮ್ದು ಇದಕ್ಕೆ ನಾವು ಹೊರ್ಗಡೆ ಬರೋಂಗಿಲ್ಲ. ಹೊರ್ಗಡೆ ಏನಾದ್ರೂ ಗಂಡಸ್ರುಗಳ್ನ ನಾವು ನೋಡೋ ಹಾಗೆ ಇಲ್ಲ. ಅದರ ಜೊತೆಗೆ ಬಂದುಬಿಟ್ಟು ನಮಗೇನಪ್ಪ ಅಂತ ಹೇಳಿದ್ರೆ ಕೆಲವೊಂದು ಗಂಡಸ್ ಗಂಡಸ್ರುಗಳು ಅಲ್ಲೇನಾದ್ರೂ ಇದ್ರೂ ನಾವು ಎತ್ತಿ ಕ ತಲೆ ಎತ್ತಿ ನಾವು ಮಾತಾಡ್ಸೋಂಗಿಲ್ಲ, ನಾವು ನೋಡೋಂಗಿಲ್ಲ. ಇವೆಲ್ಲ ಕಟ್ಟುಪಾಡುಗಳು ಅಲ್ಲಿದೆ. ಇದರ ಜೊತೆಗೆ ಬಂದುಬಿಟ್ಟು ನಮ್ಮ ಹಿರೀಕರಿಗೆ ನಾವು ಎಲ್ಲ ಇದರಲ್ಲೂ ಪಾಂಪಡ್ತಿ ಅಂತ ನಾವು ಕರಿತೀವಿ. ಈ ಒಂದು ಪಾಂಪಡ್ತಿ ಅನ್ನೋ ಒಂದು ಪದ ಏನಪ್ಪ ಅಂತ ಹೇಳಿದ್ರೆ ಹಿಂದಿ ಪದ ಆಗಿದ್ದು, ಈ ಹಿಂದಿ ಪದದಲ್ಲಿ ಏನಂದರೆ ಪಾಂಪಡ್ತಿ ಅಂತ ಹೇಳಿದ್ರೆ ಕಾಲು ಮುಗಿತೀನಿ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಸೊ ಇದು ಈಗಿನ ಕಾಲದಿಂದಲ್ಲ, ಇದು ನಮ್ಮ ಹಿಂದಿನ ಸಂಸ್ಕೃತಿಯಿಂದ ನಡ್ಕೊಂಡು ಬಂದಿರುವಂಥ ಒಂದು ಪದ್ಧತಿಯಾಗಿದೆ. ಸೊ ಈ ಪದ್ಧತಿಯಲ್ಲಿ ನೂರೆಂಟು ವರ್ಡ್ಸ್ಗಳಿದೆ. ನಮಗೆ ಆದಂಥ ಕೆಲವೊಂದು ನಾವು ಭಾಷೆಗಳನ್ನ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ ಸೊ ನಮ್ಮ ಹಿರೀಕರು. ಸೊ ನಮ್ಮ ಹಿರೀಕರಲ್ಲಿ ಏನೇನಿದೆ, ಏನೇನು ತಿದ್ದುಪಡಿ ಇದೆ, ನಾವು ಎಷ್ಟು ಲ್ಯಾಂಗ್ವೇಜ್ಗಳನ್ನ ಇದು ಮಾಡಿ, ಇದು ನಾನು ಮುಂದಿನ ಇದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಇದರಲ್ಲಿ ಕಟ್ಟುಪಾಡುಗಳಲ್ಲಿ ಹೆಚ್ಚಿನದಾಗಿ ಏನಂತ ಹೇಳಿದ್ರೆ, ಇಲ್ಲಿ ನಾವು ಮನೆತನಗಳಲ್ಲಿ ಕೆಲವೊಂದು ಏನಂತ ಹೇಳಿದ್ರೆ, ಇವಾಗ ನಮ್ಗೆ ಎರಡೇ ಆಪ್ಷನ್ ಇರೋದಲ್ವ, ಒಂದು ಸೆಕ್ಸ್ ವರ್ಕ್ ಮಾಡಬೇಕು, ಇನ್ನೊಂದು ಬೆಗ್ಗಿಂಗ್ ಮಾಡಬೇಕು. ಈ ಸೆಕ್ಸ್ ವರ್ಕ್ ಮಾಡುವಂಥ ಮನೆತನಗಳಲ್ಲಿ ಅವ್ರು ಬರೀ ಅದನ್ನೇ ಮಾಡಬೇಕು.
ಬೆಗ್ಗಿಂಗ್ ಮಾಡುವಂಥ ಮನೆತನದಲ್ಲಿ ಬೆಗ್ಗಿಂಗು ಮತ್ತು ಬದಾಯಿ, ಈ ಮದುವೆ ಮುಂಜಿ ಫಂಕ್ಷನ್ಸ್ಗಳ್ಗೋಗಿ ಅಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ, ತೊಟ್ಲು ಶಾಸ್ತ್ರ ಇದು ಅದು ಎಲ್ಲ ಇರುತ್ತಲ್ಲ. ಸೊ ಇಂಥ ಫಂಕ್ಷನ್ಗೆ ಹೋಗಿ ಇದು ಮಾಡೋರು ಅವರೆಲ್ಲ ಬದಾಯಿಗೆ ಹೋಗಿ ಇದು ಬರೋವಂಥವ್ರು. ಬೆಳಗ್ಗೆ ಹೋಗ್ತಾರೆ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆಗೆ, ತಿರ್ಗಾ ಸದ್ ಮಧ್ಯಾಹ್ನ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ರಿಟರ್ನ್ ಆಗಿಬಿಡ್ತಾರೆ. ಒಳ್ಳೆ ಅಡುಗೆ ಮಾಡ್ಕೊತಾರೆ, ಊಟ ಮಾಡ್ಕೊತಾರೆ, ಚಾಲಿಯಲ್ಲಿ ಬಿಟ್ಟು ಈಚೆ ಕಡೆ ಬರಲ್ಲ, ಅಲ್ಲೇ ತಿನ್ಕೊಂಡು ಉಣ್ಕೊಂಡು ಅವ್ರದ್ದೇ ನಾಚ್ಕಾನ ಗಿಚ್ಕಾನ ಇರುತ್ತೆ, ಅಲ್ಲೇ ಡ್ಯಾನ್ಸ್ ಇದು ಎಲ್ಲ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಆರಾಮಾಗಿ ಅಲ್ಲೇ ಇರ್ತಾರೆ. ಹೊರ್ಗಡೆ ಅವರು ಬರೋ ಹಾಗಿಲ್ಲ, ಮತ್ತು ಬೇರೆ ಗಂಡಸ್ರ ಜೊತೆ ಮಾತಾಡೋಂಗಿಲ್ಲ, ಬೇರೆ ಗಂಡಸರನ್ನ ವಹಿವಾಟುಗಳ್ನ ಇಟ್ಕೊಳ್ಳೋ ಹಂಗಿಲ್ಲ, ಮತ್ತು ಅಲ್ಲಿ ಯಾವುದೇ ಹೈ ಈ ಥರ ವಿಚಾರಗಳು ನಡಿಬಾರ್ದು ಅನ್ನೋದು ಚಾಲಿಯ ಒಂದು ಕಟ್ಟುಪಾಡುಗಳಾಗಿರುತ್ತೆ. ಚಾಲಿಯಲ್ಲಿ ಯಾವಾಗ್ಲೂ ನಮ್ಮ ನಮಗಿಂತ ಮೊದಲು ಯಾರು ಬಂದಿರ್ತಾರೆ, ವಯಸ್ಸಲ್ಲಲ್ಲ, ನಮಗಿಂತ ಮೊದಲು ಯಾರು ಬಂದಿರ್ತಾರೆ ನಾವು ಅವ್ರನ್ನ ಪಾಂಪರ್ತಿ ಅಂತ ಕರಿಬೇಕು. ಅಂದರೆ ನಮಗೊಂದು ಗುರು ಸಮಾನ, ನಮಗಿಂತ ದೊಡ್ಡವರು ಬಂದಿದ್ದಾರೆ, ನಮಗಿಂತ ಸ್ವಲ್ಪ ಇದರಲ್ಲಿ ಮುಂದೆ ಬಂದಿದ್ದಾರೆ ಅಂತ. ಇದು ಏಜಲ್ಲಲ್ಲ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸಲ್ಲಿ ನನಗಿಂತ ಏಜಲ್ಲಿ ಚಿಕ್ಕವಳಾಗಿದ್ಲು ಮುಂದೆ ಬಂದಿದ್ದಾರೆ ಅಂದರೆ ಅವರು ನಮಗೆ ದೊಡ್ಡವ್ರಿಗೆ ಸಮಾನ ಆಗಿರ್ತಾರೆ. ಆ ಥರ ಇದು ಏಜ್ ಮೇಲೆ ಡಿಪೆಂಡ್ ಅಲ್ಲ, ಯಾರು ಫಸ್ಟ್ ಬಂದ್ರಿ ರೀತಾಗಿರ್ತಾರೆ ಅವರು ನಮಗಿಂತ ದೊಡ್ಡವರು, ನಮಗಿಂತ ಸೀನಿಯರು, ಅವ್ರು ನಮಗೆ ಗುರು ಆಗ್ಬೋದು, ಇಲ್ಲ ಅಂತೇಳಿದ್ರೆ ನಮಗಿಂತ ಇನ್ನೂ ನಮಗಿಂತ ದೊಡ್ಡವರು ಇನ್ನು ನಾನಿನ್ನೂ ಆಗಿರ್ಬೋದು. ಯಾಕಂದರೆ ನಮ್ಮ ಏಜ್ ಇಲ್ಲಿ ಯಾವುದೇ ಒಂದು ಇದು ಬರೋಲ್ಲ, ನಮಗಿಂತ ಒಂದು ಇದರಲ್ಲಿರೋವನ್ನ ನಾವು ನೋಡಿ ಇದು ಮಾಡ್ತೀವಿ. ಇದರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತೇಳಿದ್ರೆ, ನಮ್ಮ ಒಂದು ಟ್ರ್ಯಾನ್ಸಲ್ಲಿ ಹೆಚ್ಚಿನದಾಗಿ ಏನಪ್ಪ ಅಂದರೆ ನಾವು ಗುಂಪಲ್ಲಿ ಬದುಕ್ತೀವಿ ಅನ್ನೋದು ತುಂಬ ಜನಕ್ಕೆ ಗೊತ್ತಿದೆ ಅಲ್ವಾ. ಸೊ ಇದು ಚಾಲಿಯಲ್ಲಿ ಹೆಚ್ಚಿನದಾಗಿ ಗುಂಪಲ್ಲೇ ನಾವು ಬದುಕುವಂಥದ್ದು, ಗುಂಪಲ್ಲೇ ಇರ್ತಾರೆ. ಚಾಲಿ ಅಂತೇಳಿದ್ರೆ ತುಂಬ ಜನ ಇರುವಂಥದ್ದು, ತುಂಬ ಜನಕ್ಕೆ ಅಲ್ಲಿ ಉಳ್ಕೊತಾರೆ. ಅವ್ರದ್ದು ಅವ ನಮ್ಮದೇ ಆದಂಥ ಒಂದು ಕೆಲವೊಂದು ಕಟ್ಟುಪಾಡುಗಳಲ್ಲಿ ನಾವು ಬದುಕ್ತೀವಿ. ಮತ್ತು ಅಲ್ಲಿ ಏನಂತ ಹೇಳಿದ್ರೆ ಕೆಲವೊಂದು ಇದು ಗೇಣಿಗೆಗಳು ಏನಂತ ಹೇಳಿದ್ರೆ, ಕೆಲವರು ಅಂಗಡಿ ಓಪನ್ ಆಗಿರೋರು ಅವ್ರು ಅಲ್ಲಿಗೆ ಬಂದು ಆಮಂತ್ರಣ ಕೊಡ್ತಾರೆ, ಬಂದು ಆಶೀರ್ವಾದ ಮಾಡಿ ಅಂತ. ಕೆಲವರೆಲ್ಲ ಏನಪ್ಪ ಅಂತ ಹೇಳಿದ್ರೆ ಯಾವ್ದಾದ್ರು ಫಂಕ್ಷನ್ ಇದ್ದರೆ, ಯಾವ್ದಾದ್ರು ಮದುವೆ ಇದ್ದರೆ, ಯಾವ್ದಾದ್ರು ಮುಂಜಿ ಇದ್ದರೆ, ಯಾವ್ದಾದ್ರು ಇದ್ದಿದ್ದರೆ, ಒಳ್ಳೇದು ಕೆಟ್ಟದಿದ್ದರೆ, ಮತ್ತು ಸೇಟುಗಳು ತುಂಬ ಎಕ್ಸ್ಪೆಷಲಿ ಸೇಟುಗಳು ಇವರು ಎಲ್ಲ ತುಂಬ ಅಲ್ಲಿಗೆ ಇದು ಮಾಡ್ತಾರೆ, ದಾನ ಧರ್ಮ ಇದು ಮಾಡುವಂಥದ್ದು ಇವೆಲ್ಲ ಅಲ್ಲಿ ನಡೆಯುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಾವು ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ ನಾವು ಅಲ್ಲಿರುವಂಥ ಕಟ್ಟುಪಾಡು ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಊಟದ ವಿಷಯದಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಸಸ್ಯಾಹಾರಿ ಮತ್ತು ನಾನ್ ವೆಜ್ ಎರಡೂ ನಡೆಯುತ್ತೆ. ಸಸ್ಯಾಹಾರಿನೂ ನಡೆಯುತ್ತೆ, ಜೊತೆಗೆ ಬಂದು ನಾನ್ ವೆಜ್ಜನ್ನು ಮಾಡ್ತಾರೆ. ಹೆಚ್ಚಿನದಾಗಿ ನಮ್ಮ ಒಂದು ಎಲ್ಲ ಫಂಕ್ಷನ್ಗಳಲ್ಲೂ ನಾವು ನಾನ್ ವೆಜ್, ನನ್ನ ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಎಲ್ಲ ಸುಮಾರು ನೋಡಿದ್ದೀರಾ. ನಂದೆಲ್ಲ ವೀಡಿಯೋದಲ್ಲೂ ನೀವು ನಾನ್ ವೆಜ್ಜನ್ನ ಮಾಡಿಸಿರೋದನ್ನೇ ನೋಡಿರ್ತೀರ. ಯಾವುದು ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಫ್ಯಾಮಿಲೀಸ್ಗಳಲ್ಲಿ ಎಲ್ಲ ಫಂಕ್ಷನಲ್ಲೂ ನಾವು ನಾನ್ ವೆಜ್ಜನ್ನೇ ಆದ್ಯತೆ, ನಾನ್ ವೆಜ್ಗೆ ಇದು ಮಾಡ್ತಾರೆ. ಹಾಗೆಯೇ ಚಾಲಿಲೂ ಅಷ್ಟೇ, ನಾವು ಯಾವುದೇ ಫಂಕ್ಷನ್ ಮಾಡಬೇಕು, ಇದು ಮಾಡಬೇಕು, ಮತ್ತು ಯಾವುದಾದ್ರೂ ರೋಟಿ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಇದೆಲ್ಲ ನಮ್ಮ ಒಂದು ಕಟ್ಟುಪಾಡುಗಳಲ್ಲಿ ನಮ್ಮ ಒಂದು ಸಂಸ್ಕೃತಿನ ಎತ್ತಿ ಹಿಡಿದುಕೊಂಡು ಇದು ಮಾಡ್ತೀವಿ. ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ಸಂಸ್ಕೃತಿ ತುಂಬ ವಿಭಿನ್ನವಾಗಿದೆ. ಇದರಲ್ಲಿ ಏನಂತೇಳಿದ್ರೆ, ನಾವು ಯಾವಾಗ್ಲೂ ಯಾರಾದರೂ ನಮ್ಮನ್ನು ಶಾಪ ಹಾಕಿದ್ರು, ನಮ್ಗೆ ಬೈದರು, ನಮಗೆ ಹತ್ತು ರೂಪಾಯಿ ಕೇಳೋದಕ್ಕೆ ಕೇವಲವಾಗಿ ಮಾತಾಡಿದ್ರು, ಇದನ್ನೇ ನಾವು ನೋಡ್ತೀವಿ. ಇದಲ್ಲದೆ ನಮ್ಮ ಒಂದು ಸಂಸ್ಕೃತಿನೂ ನಮಗೆ ಆಳವಾಗಿದೆ. ನಮ್ಮ ನಮ್ಮ ಹಿರೀಕರು ತುಂಬ ಜನ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ನಾವು ಹೇಳ್ಕೊಂಡು ಹೋಗ್ತೀನಿ. ಯಾಕೆಂತೇಳಿದ್ರೆ ಯಾರು ಒಬ್ಬರು ಇಬ್ಬರು ಮಾಡೋದನ್ನು ನಾವು ದೊಡ್ಡದು ಟ್ರಾನ್ಸ್ ಅಂದರೆ ಈ ಥರನೇ ಹಿಂಗೆ ಅಂತ ನಾವು ಇದು ಮಾಡಿಬಿಡ್ತೀವಿ. ಸೊ ಆ ಥರ ಎಲ್ಲ ಜಡ್ಜ್ ಮಾಡೋದು ಬೇಡ. ನಮ್ಮದ್ರಲ್ಲೂ ತುಂಬ ವಿಭಿನ್ನವಾಗಿರೋಂಥ ಒಂದು ವ್ಯಕ್ತಿತ್ವ ಇದೆ. ಸೊ ಆ ವ್ಯಕ್ತಿತ್ವದ ಬಗ್ಗೆ ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಟ್ರಾನ್ಸ್ಗಳ ಬಗ್ಗೆ ತಿಳಿಬೇಕು ಅಂತೇಳಿದ್ರೆ ನನ್ನ ಹಂತ ಹಂತವಾಗಿ ನನ್ನ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ನಿಮಗೆ ಇವತ್ತಿನ ಒಂದು ಬ್ಲಾಗ್ನಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಇದರಲ್ಲಿ ಏನು ಅರ್ಥ ಆಯಿತು, ಏನು ಅರ್ಥ ಆಗಿಲ್ಲ, ದಯವಿಟ್ಟು ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕಿದ್ರೆ ನಾನು ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಲ್ಯಾಂಗ್ವೇಜ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದರ ಜೊತೆಗೆ ಬಂದ್ಬಿಟ್ಟು ನಮ್ಮಲ್ಲಿ ಎಷ್ಟು ಒಂದು ಪಂಗಡ ಇದೆ, ಈ ಪಂಗಡದಲ್ಲಿ ನಾವು ಏನೇನು ಇದು ಮಾಡ್ತೀವಿ ಅನ್ನೋದ್ರ ಬಗ್ಗೆನೂ ಹೇಳ್ತೀವಿ. ಮತ್ತು ಇಲ್ಲಿ ಇವತ್ತಿನ ಚಾಲಿಯ ವಿಷಯ ಮತ್ತು ರೀತಿನ ವಿಷಯ ನಿಮ್ಗೆ ಎಷ್ಟು ಅರ್ಥ ಆಯಿತು, ಎಷ್ಟು ಅರ್ಥ ಆಗಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಮ ಕ್ವಶನ್ನ ಹೇಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ.